ಅಲ್ಲ ಕಣಣ್ಣ, ಯಾಕಣ ಯಾಕೆ ಹಿಂಗೆ ಕಂಗೆಟ್ಟೋಗಿದ್ದೀರಿ? ಕಾಯಿಲ ಬಿಟ್ಟಿದ್ದೀರಲ್ಲಣ್ಣ.
ಅಯ್ಯೋ, ಏನವ ಮಾಡೋದು? ಏನು ಮಾಡೋಕ್ಕಾದದು? ವಯಸ್ಸಾಯ್ತಾಯ್ತು, ಹಂಗೆ ಇರೋಕ್ಕಾದದ? ಏನು ಹುಷಾರೇ ಇರೋಕ್ಕಿಲ್ಲ ಕಣವ.
ಆಯ್ತು, ಏನು ಯತ್ನ ಮಾಡ್ಬೇಡ ಕಣಣ್ಣ. ಇಲ್ಲಿ ಗಂಟ್ಲುವೆ ನಿನ್ನ ಮಗಳಿಗೆ ನನಗೆ ನೋವಾಗದೆ ಇಲ್ಲ ಅನ್ನಕ್ಕಿಲ್ಲ. ನನ್ನ ಮನ್ಸಿನ ನೋವು ಯಾರು ಕೊಟ್ಟು ಹೇಳ್ಕೊಳ್ಳೋದು ನಾನು? ನನಗೆ ಅನಿಸ್ತದೆ, ನನ್ನ ಸೊಸೆಗೆ ಅಷ್ಟೊಂದು ಅಹಿಂಸೆ ಕೊಟ್ಬಿಟ್ನಲ್ಲ, ಆ ಚಾಮಿ ಮಾತು ಕಟ್ಕೊಂಡು ಅನ್ಕೊಂಡು ಭಾಳ ನೋವಾಯ್ತು ಅಣ್ಣ ನನಗೂ. ಏನು ಮಾಡಿರಿ? ನನಗೆ ಮಕ್ಕಳು ಅಂದರೆ ಭಾಳ ಪ್ರಾಣ. ಅದು ನಮ್ಮ ವಂಶದಲ್ಲಿ ಹುಟ್ಟಬೇಕು, ನನ್ನ ಮಗನ ಹೊಟ್ಟೆಲಿ ಹುಟ್ಟಬೇಕು ಅಂತ ಭಾಳ ಆಸೆ ಇತ್ತು ಕಣಣ್ಣ. ಅದಕ್ಕೆ ನಾನು ಅಷ್ಟು ನಿಷ್ಠುರವಾಗಿ ನಡ್ಕೊಂಡೆ ನಾನು. ಅವಳು ನಿನ್ನ ಮಗಳನ್ನ ಕಳ್ಸಗಂಟ್ಲುವೆ, ನಿನ್ನ ಸೊಸೆ ಕಳಿಸು, ಅಲ್ಲಿ ಗಂಟ ನಾನು ನನ್ನ ಮದುವೆ ಮಾಡೋಕ್ಕೆ ಇಷ್ಟಪಡಕ್ಕಿಲ್ಲ ನಾನು ಅಂತ ಕಳಿಸಿದ ಮೇಲೆ ನನ್ನ ಮಗಳು ಮದುವೆ ಮಾಡೋದು ಅಂತ ನಮ್ಮ ಚಾಮಿ. ಏನೋ ಮಕ್ಕಳಾಗಲಿ ಅನ್ನೋದೊಂದು ಆಸೆಗೆ ನಾನು ಎರಡನೇ ಮದುವೆ ಮಾಡಿದ್ದು ಕಣಣ್ಣ. ಇಲ್ಲ ಅವಳ ಮೇಲೇನು ನನಗೆ ಸೌಭಾಗ್ಯನ ಮೇಲೇನು ಕೋಪ ಅಲ್ಲ, ಏನು ಅವಳ ಮೇಲೆ ನನಗೆ ಮುನ್ಸಲ್ಲಣ್ಣ. ಏನು ಮಾಡಿಯೇ ಹಿಂಗಾಯ್ತು ಅಣ್ಣ. ಇಷ್ಟು ದಿವ್ಸಕ್ಕಂಟ್ಲು ಭಾಳ ಬೇಜಾರಾಯ್ತು ನೆನ್ಸ್ಕೊಂಡ್ರೆ. ನನ್ನ ಮಕವ ನಿಮ್ಗೆ ತೋರಕ್ಕೂ ನಾಚಿಕೆ ಕಣಣ್ಣ. ನೀವೇನಾರು ಅನ್ಕೊಳ್ಳಿ. ಅಯ್ಯೋ ಬುಡಿ ಬಿಕ್ಕೆಮ್ಮ, ಈಗ ಯಾರಾದ್ರೂ ಅಷ್ಟೇ. ಈಗ ಬಿಕ್ಕೆಮ್ಮ, ನಾನು ಹೇಳ್ತೀನಿ ಕೇಳಿ, ಇರೋದು ಮಾತಾಡಬೇಕು, ಇಲ್ಲೋದು ಮಾತಾಡೋದಲ್ಲ. ಈಗ ನಮಗೂ ನನ್ನ ಸೊಸೆಗೆ ಮಕ್ಳಾಗ್ಲಿಲ್ಲ, ಒಂದು ವರ್ಷನೇ 2 ವರ್ಷನ ಅವಳಿಗೂ ಮಕ್ಳಿರ್ತಿತ್ತೀವಲ್ಲ. ಅಯ್ಯೋ ಮಕ್ಳಾಗ್ನಿವಲ್ಲ ಮಕ್ಳಾಗ್ನಿವಲ್ಲ ಅಂತ ಕೊರ್ಗವು ನಾವು. ನಮಗೂ ಬೇಜಾರಾಯ್ತಿತ್ತು ನಿಜಕ್ಕೂ. ಓಸಿ ಕೊರಗ್ತಿದ್ದಿಲ್ಲ, ಅಯ್ಯೋ ದೇವರು ಕಣ್ಬಿಡ್ನಿಲ್ವಲ್ಲ, ಹಿಂಗೆ ಮಾಡ್ಬಿಟ್ನ, ಕತ್ಲೆ ಮಾಡ್ಬಿಟ್ನಲ್ಲ ಮನೆ ಅಂತ. ಬರೀ 2 ವರ್ಷಕ್ಕೆ ಹಂಗೆ ಅನಿಸ್ತಿತ್ತಲ್ಲ. ಈಗ ಮದುವೆ 3-4 ವರ್ಷ ಆಗದೆ, ಅವಳಿಗೆ ಆಗ್ಲಿಲ್ಲ ಅಂತ ನಿಮ್ಗೆ ಅನ್ಸಿರೋದೇನು ಹೆಚ್ಚಲ್ಲ. ಸುಮ್ನಿರಿ, ಏನೋ ಆ ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದಾಯ್ತಲ್ವ ಬಿಟ್ಟೆಮ್ಮ. ಸುಮ್ಕಿರಿ, ಒಳ್ಳೇದಾಲಿ ಅಷ್ಟೇ ಸಾಕು ನಮ್ಗಿನ್ನೇನು. ನಮ್ಗಿನ್ನೇನು ಬೇಕು ಬಿಟ್ಟೆಮ್ಮ? ಹೆಂಗೋ ನೆಮ್ಮದಿಯಾಗಿ ಹೆಂಗೋ ಕಾಲ ಕಳ್ಕೊಂಡು ಹೋಗೋದೊಂದು ಕಲಿಬೇಕಷ್ಟೇ. ಅವ್ರಿಗಿನ್ನೇನು ಇಲ್ಲ, ಮಗಳದ ಚಿಂತೆ. ಅದಕ್ಕೆ ಆಗೋರೆ ಕಂಗೆಟ್ಟೋಗವ್ರೆ. ಅಲ್ಲ, ಮಗಳು ಬಸ್ರಿ ಅಂತ ಗೊತ್ತಾದ ತಕ್ಷಣ ಹಂಗೆ ಬಂದಾರ, ಹಂಗೆ ಇಕ್ಕ ಬರ್ಬೇಕಲ್ವಾ? ನೋಡಿ ಇಲ್ಲಿ ಹಂಗೆ ಬಂದವ್ರೆ. ಹಿಂಗ ಬುದ್ಧಿ ಕಲಿದು ಬಿಟ್ಟೆಮ್ಮ ಇವರು. ಏಯ್. ಅಯ್ಯೋ ಸರಿ, ಅವಳು ತಾನೇ ಅಲ್ಲ, ನಿಮ್ ಬೀಗ್ರವೇ ಬಟ್ಟೆ ಎಲ್ಲ ಕೊಡಿ, ಇಕ್ಕಳ್ಳಿ. ಇಕ್ಕೋಗಿ ಅಣ್ಣ, ಇಕ್ಕೋಗಿ.
ಅಯ್ಯೋ ಉಂಕನವ, ಬೀಗ್ರವ ನಾನು ಇಕ್ಕಳಕ್ಕದವ? ಬೇಡ ಬೇಡ. ಏನು ಈ ಸಕೆಗೆ ಯಾವಂಗಿ? ಅಯ್ಯೋ, ಇವು ಆಡ್ತವೆ ಇವು, ನನ್ನ ಮಗನುವೆ ಇವಳುವೆ. ಏನತ್ತಾಗೆ ಯಾವ ಸಕೆ?
ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತಾ ಬಿಟ್ಟೆಮ್ಮ? ಅಯ್ಯೋ ಆಯ್ತು ಕಣವ, ಆಯ್ತು. ನಾನು ಹೋದ್ ನಾ 3 ದಿವಸ 4 ದಿವಸ ಇರೋದಂತ ನಾನು ಹೋಗಿದ್ದು. ಇವತ್ತು ನನಗೆ ಜೀವನ ತಡಿನಿಲ್ಲ. ಎದ್ದಿ ಪೂಜೆ ಗೀಜೆ ಮಾಡ್ಸ್ಕೊಳತ್ತಾಗೆ ಹತ್ತುತ್ತೆ ಬಸ್ಸ. ನಾನು ಸೊಸೆ ನೋಡ್ಕೋಬೇಕು ನಾನು, ನಡಿಯಪ್ಪ ಅಂದ್ಬಿಟ್ಟು ಬಂದ್ಬಿಟ್ಟೆ. ಏ ಇದ್ಬಿಟ್ಟೆ ಬರೀವ್ರಿ. ನಾವು ಅದಕ್ಕೆ ನೀವು ಬರ್ಲಿ ಅಂತ ಕಾಯ್ತಾ ಇದ್ದೋ. ಹಂಗಂದಿದ್ರಲ್ಲ ನೋಡು, ನನ್ನ ಸೊಸೆ ಬಿಟ್ಟು ಹೋಗಾರಲ್ಲ ಅಂತ, ನೀವೇನಾದ್ರು ಬೇಜಾರು ಮಾಡ್ಕೊತೀರಿ ಅಂತ. ನಮ್ಮ ಐದ್ನು ಬಂದಿದ, ಹೋದವನು. ಬಂದಿತ್ತ? ಸರಿ ಕಂತೆ, ಇಸ್ಕೊಳ್ಳಿವ್ರಿ ಮತ್ತೆ. ಗಂಡ ಹೊರ್ತು ಬಂದಿದ್ರ? ಇಲ್ಲ ಇಲ್ಲ, ಅವಳು ಬಂದಿತ್ತಿಲ್ಲ, ಇವನು ಬಂದಿದ್ದ ನಮ್ಮ ಐದ. ಒಣ್ಣು ಹೋಯ್ತೀನಿ ಕಣವ, ನೀವಿಬ್ರು ಇದ್ದೊಟ್ಟು ಬನ್ನಿ, ಅವರು ಅತ್ತೆ ಬತ್ತೆಯ, ಅತ್ತೆನೂ ಮಾವನು ಬತ್ತೆ ಮಾತಾಡ್ಸ್ಕೊಂಡು ಬನ್ನಿ ಅಂದ್ಬಿಟ್ಟು ಅಪ್ಪನು ಬಿಟ್ಬಿಟ್ಟು ಹೋದವನು ಇಸ್ಲಯ್ಯ. ಓ ಸರಿ, ಇದ್ದಿದ್ರೆ ಪಾಪ ಏನಾರು ಹೆಚ್ಚು ಮಾಡ್ಬೋದಾಗಿತ್ತು. ಆತಗ ದೇವಸ್ಥಾನಕ್ಕೆ ಹೋಗಿ ಏನ್ಬಿಟ್ಟು ಇತ್ತಾಗ ಏನು ಮಾಡಿರಬೇಕು ಇಲ್ಲ. ಇಲ್ಲ, ಕುತ್ಕೊಂಡೆ ಕಾಪಿ ಕಾಯಿಸ್ಕೊಟ್ಲು, ಕುಡ್ದ, ಕುಡ್ದು ಬಿಟ್ಟು ಹೋದ. ಅತ್ತೆ ಮಾವ ಎಲ್ಲೋಯ್ತು? ಇದೆಲ್ಲ ಅತ್ತಾಗ ಹೋಯ್ತು ಕಣ್ ಮಗ. ಯಾಕೆ? ಬನ್ನಿ, ಊಟ ಮಾಡಿ ಅವ ಅಪ್ಪ, ಬನ್ನಿ. ಅಯ್ಯೋ ಅವ್ವ, ನಮ್ಗೆ ಬಡಕನ ಒತ್ತಾರೆ ಉಂಡಿರೋದು ಯಾರಿಗಿಲ್ಲ. ಹೋಗಿ ಕೊಡ್ಲಿ ಮತ್ತೆಗೆ ಊಟ ಮಾಡ್ಲಿ. ಮಗ, ಜಯ ಬಂದಿದ್ಲ?
ಇಲ್ಲ, ಬಂದಿಲ್ಲ ಕಣತೆ. ಯಾಕತೆ? ಅಯ್ಯೋ, ಅವ್ಳಿಗೆ ಹೇಳಿದೆ ಕಣವೆ, ನನ್ನ ಸೊಸೆಗೆ ಕೆಲಸ ಮಾಡೋಕ್ಕಾಯ್ಕಿಲ್ಲ, ಹೊಸಿ ಬೆಳಿಕೊಂಡು ತೊಳ್ಕೊಂಡು ಅಡುಗೆ ಮಾಡ್ಕೊಟ್ಬಿಟ್ಟು ಬಟ್ಟೆ ಒಗ್ದಿಟ್ಟು ಬರಿವೆ, ಬೇಕಾದ್ರೆ ಅದೇನು ಕೂಲಿ ಕೊಡ್ತೀನಿ ಅಂತ ಮಾತಾಡಿವ್ನಿ. ನೀನು ಏನು ಭಂಗ ಮುಟ್ಟಂಗಿಲ್ಲ ಹೇಳ್ಬಿಟ್ಟಿನಿ ಕೇಳು. ಸುಮ್ಮನೆ ಅಚ್ಚುಕಟ್ಟಾಗಿ ಅಡುಗೆ ಮಾಡಿ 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 ಇಕ್ತಾಳೆ, ಉಣ್ಕೊಂಡು ಕಾಲ ಕಳೆದ್ ಕಲಿ. ಎರ್ಗೆ ಆಗ ಗಂಟ್ಲು ಬಾಣ್ತಾನೆ ಮುಗಿಯ ಗಂಟ್ಲು ನೀನು ಏನು ಮುಟ್ಟಕೂಡ್ದು ಹೇಳಿನ್ ನಾನು. ಅಯ್ಯೋ, ನಮ್ಮ ಮನೆ ಬಂಗ ನಾವು ಮಾಡ್ಕೊಳಕ್ಕೆ ಸುಮ್ಕಿರಿ. ಅಯ್ಯೋ ಬಿಕ್ಕೆಮ್ಮ, ಮೊದ್ಲೇ ಗಾದೆ ಶಾಸ್ತ್ರ ಹೇಳಿಲ್ವಾ, ಬಾಣ್ತಿಲ್ ಕುತ್ಕೊಂಡು ಬಸ್ರಿ ಗೇದುಣು ಅಂತ. ಬಸ್ರಿಲಿ ಎಷ್ಟು ಕೆಲಸ ಮಾಡಿಸ್ತು ಅಷ್ಟೇ ನಮಗೆ ಒಳ್ಳೇದು. ಸುಮ್ನಿರಿ, ಯಾಕೆ ನೀವು ಮಾಡಿಸ್ತ್ರಿ ಮಾಡ್ಸೋರು ಅಂತ ಕೇಳವ ನಾವು. ಮಾಡ್ಲಿ ಸುಮ್ಕಿರಿ, ನಮ್ಮನೆ ಬಂಗ ನಾವು ಮಾಡ್ತಾನೆ, ಯಾರು ಮಾಡಾರು? ಅವ್ರವ್ರ ಬಂಗ ಅವ್ರವ್ರ ನೋಡ್ಕೋಬೇಕು ಕಣ್ಬಿಟ್ಟೆಮ್ಮ. ಬೇಡ ಬೇಡ ಬೇಡ, ಅವಳು ಮಾಡೋದು ಬೇಡ. ಹ್ಞೂ ಸರಿ, ಎರ್ಗೆ ಆಗ ಗಂಟ ಏನು ಮುಟ್ಟೋದು ಬೇಡ. ಜೈನ್ಗೆ ಹೇಳಿನಿ ನಾನು, ಇಲ್ದೆ ಹೋದ್ರೆ ನನ್ನ ಮಗಳು ಕಳಿಸ್ತೀನಿ ಅಂತ ಅಂದವಳೆ. ಬಂದ್ರೆ ಮಗ ಕೆಲಸ ಹೇಳು, ಇದಿದ್ ಮಾಡು ಅಂತ. ನೀನು ನಿಮ್ದೇ ಇರೋದ್ ಕಲಿ ನೀನು. ಸರಿ ಬಿಕ್ಕೆಮ್ಮ, ನಾವು ಹೋಯ್ತೀವಿ, ಇನ್ನೇನು ಮಾಡೋದು, ನೋಡ್ತೀವಿ ಒಂಚೂರ ಊರಲ್ಲಿ. ಸರಿ ಆಯ್ತು, ಹೋಗಿರಿ ರೀ. ಅದೇ ಕಂಗಡಿರಿ ನೀವು ಹೋಯ್ತೀನಿ ಹೋಯ್ತೀನಿ ಅಂತ ನಾನು ಬರ್ದವರು ಹೋಯ್ತಿಲ್ವ, ಹೋಗಿರ ನೀವು ಉಳ್ಕತ್ತಿದ್ರಿ ತಾನೆ.
ಅವ್ವ ಸುಮ್ಕಿರಿ, ಅಲ್ಲಿ ನಿಮ್ಗೆ ಗೊತ್ತಲ್ಲ ನಮ್ಮ ಮನೆ ನಮ್ಮ ಮೊಟ್ಟೆ ಅವಳ್ದು ಏನು ಕ್ಯಾಣ ಕಿತ್ತೋದಿರ್ತಿದ್ಲು, ಏನೇನೋ ಮಾತಿಗೆ ಮಾತು ಬೆಳ್ದು ಇವನು ನಮ್ಮ ಇದ ಹೊಡೆದ್ಬಿಟ್ಟಿದ್ದಾನಂತೆ ಅವಳಿಗೆ.
ಯಾಕೆ?
ಅಯ್ಯೋ ಇರ್ತಾವಲ್ಲ ಗಂಡ ಇರ್ತಿ ಜಗಳ, ಸುಮ್ಮನೆ ಹೆಣ್ಣು ಒಂದು ಅಳತೆ ಪ್ರಮಾಣದಲ್ಲಿ ಸುಮ್ಮ ಬಾಯಿ ಮುಚ್ಕೊಂಡು ಇರೋದನ್ನಕ್ಕಿಲ್ಲ. ಏನು ಮಾಡಿರಿ ಸುಮ್ಮನೆ ಜಗಳಕ್ಕೆ ಬೀಳೋದಯ್ಯ. ಎಲ್ಲ 12 20 ಬೇಕಾದಾಗ ತಂದಾಕ್ತಾನೆ, ಉಣ್ಕೊಂಡು ಇರೋವ ಅಂದರೆ ಇರೋಕ್ಕಿಲ್ಲ. ಏನು ಮಾಡಿರಿ ಇನ್ನು ಹೊಡ್ದಾಡಕ್ಕೆ ಬಿಟ್ಬಿಟ್ಟು ನಾವು ನೋಡ್ತಾ ನಿಂತ್ಕೊಳಕ್ಕಾಗ್ತದ? ನಮಗೆ ಒಂಥರ ಬೆಪ್ಪು ಅನ್ನಂಗೆ ಆಯ್ತದೆ.
ಸರಿ ಅಣ್ಣ ಆಯ್ತು, ಸುಮ್ಕಿರಣ ಅಣ್ಣ, ಬೇಜಾರು ಮಾಡ್ಕೊಬೇಡ, ಸುಮ್ಕಿರಿ ಸರಿ ಆಯ್ತದೆ ಅಲ್ಲವ. ಇರಿ ಅಂದಿದ್ರೆ ಇರಕ್ಕಿಲ್ಲ, ಹೋಯ್ತೀನಿ ಅಂತೀರಲ್ಲ ನೀವು. ಅಪ್ಪ ಅವ್ವ ಇರ್ರವ ಹೋಗಿರಂತೆ. ಅಯ್ಯೋ ನೋಡ್ತೀನಿ ಸುಮ್ಕಿರವ, ಮೊದ್ಲು ಅದು ಹೆಂಗ್ ಹೊಡೆದು ಬಿಟ್ಟಿನಿ ಅಂತ ಕುಂತವನೆ ಅಣ್ಣ, ಅದು ಹೆಂಗಾಗಿದ್ದಾಳೆ ಏನು ಅಂತ ನೋಡ್ತೀನಿ. ಸರಿ ಊಟನಾದ್ರು ಮಾಡ್ಕೊಂಡೋಗಿರಿ ಇರು.
ಬತ್ತೀವಿ ಸುಮ್ಕಿರವ, ಇನ್ನೊಂದ್ಸತಿ ಇನ್ನೊಂದ್ಸತಿ ಬತ್ತೀವಿ ಸುಮ್ಕಿರು.
ಅಲ್ಲಕನ್ ಬಿಕ್ಕೆಮ್ಮ ಹೇಳ್ಕೊಡಿ ಹಸಿಯ, ಜಗ್ಲ ಗಿಗ್ಲ ಆಡ್ಬೇಡಿ, ಚೆನ್ನಾಗಿರಿ ಅಂತ ಹೇಳಿ ನಿಮ್ಮ ಮಗ ಸೊಸೆಗೆ. ಏನು ಎಷ್ಟು ಚೆನ್ನಾಗಿ ಮಾಡಿಕ್ಕಂಗ ಆಡೋಳು ನಿಮ್ಮ ಸೊಸೆ. ಹಂಗೆ ಕಣ್ಬಿಕ್ಕೆಮ್ಮ, ಹಂಗೆ ನಿಜಕ್ಕೂ ನಮಗೆ ಮನೆ ಒಳಗೆ ನಿಮ್ದೇನದೇ ಇಲ್ಲ ನಮಗೆ. ಏನು ಮಾಡಿರಿ ನಮ್ಗೂ ಅತ್ತಾಗೆ ಸಾಕಾದಂಗೆ ಆಪಟದ ಕೊಟ್ಟು ಹೊಡ್ದಾಡಿ ಹೊಡ್ದಾಡಿ ಏನು ಏನಿಲ್ಲ ಎಂತಿಲ್ಲ. ಏನು ಎಷ್ಟು ಮುದ್ದೆ ಉಣ್ಕೊಬಿಟ್ಟವು ವಾತಾವರಣ. ನಾವು ಒಂದು ಇಷ್ಟು ಕಂದ್ರೆ ಇಟ್ಟು ಉಂಟು ಒಂದು ಎರಡು ಅಗ್ಲ ಅನ್ನ ಉಂಡುಟ್ಟು ಹೋದ್ರೆ ಹೊಲ್ತಕ್ಕೆ ಇನ್ನು ಮುಗೀತು. ಮಧ್ಯಾಹ್ನ ಊಟ ಉಣಕ್ಕಿಲ್ಲ ನಾವು. ರಾತ್ರಿ ಇನ್ನು 9 ಗಂಟೆಗೆ ತಿರ್ಗಿ ಒಂದಿಷ್ಟು ಕತ್ರ ಇಟ್ಟು ಒಂದಿಷ್ಟು ಅನ್ನ ಉಂಡುಬಿಟ್ಟು ಮನೆ ಕಂಡ್ರೆ ಇನ್ನು ಮುಗೀತು. ಅಷ್ಟು ಬಿಟ್ರೆ ಇನ್ನೇನು ಕಿರ್ಕುಳ. ಅವ್ಳ ಕೈ ಬೈ ನೋಡೋಣ, ಅಲ್ತು ಕೊಟ್ಟಿದ್ದಾನ, ಇನ್ನೇನಾರು ಮಾಡಿದಾನ ನಾನು. ಯಾಕೋ ನಮ್ಮ ಕಂಡ್ರೆ ನಮ್ಮ ನಳ್ಳು ಬಿದ್ದರೆ ಆಯ್ಕಿಲ್ಲ. ಏನು ಮಾಡಿರಿ ಹೇಳಿ? ಹಿಂಗೆ ನಮ್ಮ ಅವ್ವ ಅಪ್ಪನ ಚೆನ್ನಾಗಿ ನೋಡ್ಕೊಳಕ್ಕಿಲ್ವಲ್ಲ ಅಂತ ಅವನು ಅವಳ ಮೇಲೆ ಹಂಗೆ ಗಿಂಜಾಡ್ತಾನೆ. ಎತ್ತಾಗೆ ಅಂತ ಸಾಯೋದು ಬಿಟ್ಟೆಮ್ಮ ನಾವು. ಅಯ್ಯೋ ಅವಳೇ ಅರ್ತ್ಕೋಬೇಕು ಸುಮ್ಕಿರಿ. ಯಾಕೆ ಏನು ನನ್ನ ಗಂಡ ಯಾಕೆ ಮಾಡೋಣ, ಮತ್ತೆ ಮಾವ ಯಾಕೆ ಬಟ್ಟಾಡೋರು ನಮ್ಮ ಕಂಡ್ರೆ ಅನ್ನೋದನ್ನ ಆಸೆ ಮಾಡಿ ಅದನ್ನ ಉಳಿಸ್ಕೊಳ್ಳೋ ಬುದ್ಧಿ ಇರಬೇಕು. ಏನು ಮಾಡಿರಿ ಅವಳು ಒಂಚೂರು ಸರಿಲಾಗ ಸುಮ್ಕಿರಿ. ಮುಂಗೊಪ್ಪಿ ಕತೆ ನೋಡಿನಿ ಕತೆ. ಅಯ್ಯೋ ಏನಾರು ಅವ್ರ ಗಂಡ ಹೆಂಡ್ತಿ ಜಗಳ ಉಣ್ ಮನ್ಗ ಗಂಟ ಅಂತ ಅವ್ರು ಸರಿ ಮಾಡ್ಕೊತಾರೆ. ನೀವು ತಲೆಗೆಡ್ಸ್ಕೊಬೇಡಿ, ಉಣ್ಕೊಂಡು ತಿನ್ಕೊಂಡು ನಿಮ್ಮದೇ ಕಾಲ ಕಳೆದು ಕಲೀರಿ ನೀವು.
ಅಷ್ಟೇ ಅಷ್ಟೇ ನಂದು, ನಾವು ಯಾರ ಕಡೆಗೂ ನ್ಯಾಯ ಹೇಳಕ್ಕಿಲ್ಲ. ಈಗ ಗಂಡ ಹೇಳ್ತಿ ಅವರೇ ಸರಿ ಅಂತಾರೆ, ಆಮೇಲೆ ನಾವು ನಿಷ್ಠುರ ಹಾಕೋದ ಬಿಕ್ತೇಮ್ಮ, ಅದಕ್ಕೆ ನಾವೇನು ಹೇಳಕ್ಕಿಲ್ಲ. ಸರಿ ಕಣ್ ಬಿಕ್ತೇಮ್ಮ, ಹೋಯ್ತೀನಿ ಮತ್ತೆ.
ಸರಿ ಅಣ್ಣ ಆಯ್ತು, ಹೋಗ್ಬಿಟ್ಟು ಬಂದಿರಾ ಬಿಕ್ಕೆಮ್ಮ? ಓಟ್ ಬಂದಿರಾ? ನಿಮ್ಮ ಅಳಿ ಮೈಯ ಬರ್ಲಿ ತಡೀರಿ, ಯಾರಿಗೆಲ್ಸ್ ನಾನು ತಂದಾನೇನೋ ಊರಿಗೆ ತಕ ಹೋಗಿರೋ ಅನ್ನಕ.
ಬೇಡ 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 ಬೇಡ, ಏನು ಬೇಡ ಕಣವ. ಅಯ್ಯೋ ತಿನ್ನಕ್ಕಾಕಿಲ್ಲ ಏನಿಲ್ಲ, ಬೇಡಕತೆ ನಮಗೆ. ಅಚ್ಚುಕಟ್ಟಾಗಿ ನೀವೇ ತಿನ್ಕೊ ಉಣ್ಕೊಳ್ಳಿ.
ಸಿಕ್ಕರೆ ತಕೊಂಡೋಗಿ ಸುಮ್ಕಿರಣ.
ಬೇಡ ಕಣ್ ಬಿಕ್ತೇಮ್ಮ, ತಿನ್ನಕ್ಕಿಲ್ಲ ಕೆಂಬ್ಲು ಯಾರು ತಿನ್ನಕ್ಕೆ?
ನಮ್ಮ ಹೊಲ್ದ ಪಕ್ಕದಲ್ಲಿ ಚೆನ್ನಾಗವೆ, ಕೇಳ್ದಾಗೆಲ್ಲ ಕೊಡ್ತಾರೆ. ಇಸ್ಕೊಂಡು ನಮ್ಮ ಮರದಲ್ಲಿಲ್ಲ, ಇನ್ನೊಬ್ರು ತಾವು ನಮ್ಮ ಹೊಲ್ದ ಪಕ್ಕ ಒಂದು ಮರ ಅದೇ, ಯಾರು ಕುಯ್ಕೋಬೋದು, ಏನು ಅನ್ನಕ್ಕಿಲ್ಲ ಕಣ್ಬಿತ್ತೇಮ್ಮ, ಕೊಡ್ತಾರೆ ತಿನ್ನಕ್ಕೆ.
ಸರಿ, ಒಂದ್ ತಕೊಂಡು ಹೋಗೋದಾಗಿತ್ತು. ಅಯ್ಯೋ ಇಲ್ಲಕ ಸುಮ್ಕಿರಿ, ಹೊತ್ಕೊಂಡು ಹೋಗಕ್ಕಿಲ್ಲ ನಮ್ಗೆ. ಅಯ್ಯಪ್ಪ, ಇಲ್ಲಿಂದ ಯಾರು ಓದ್ತಾರು? ಈಗ ಯಾತ್ರಲ್ಲಿ ಓದಿರಿ? ನೋಡ್ತೀವಿ ಈಗ ಬಸ್ ಗೀಸ್ ಬಂದದ ಕಣೆ. ಅಯ್ಯೋ, ಬರಕಿಲ್ಲ ಕತೆ. ಕರೀನ್ಗೆ ಹೇಳ್ಬಿಟ್ಟು ಗಾಡಿ ಕಟ್ಸ್ಕೊಂಡು ಗಾಡಿಲಿ ಹೋಗಿ ಅತ್ತಿದ ಬಿಡ್ಬಿಟ್ಟು ಬರ್ತಾನೆ ಬೇಕಾರೆ.
ಅಯ್ಯೋ ಬೇಡ ಬಿಡವ, ಅವ್ರಿಗೆ ಯಾಕೆ ಒಂದ್ಸತಿ ತೊಂದರೆ ಪಾಪ. ಬೇಡ ಬೇಡ ಬೇಡ, ನಾವು ಒಯ್ತೀವಿ ಬಿಡಿ.
ಅದೇ ತೊಂದರೆ ಅಂದಿರಿ? ಮಗ ಸೊಬಗೆ ಅಲ್ಲಿ ಕರಿಯ ಇದ್ರೆ ಗಾಡಿ ಕಟ್ಬೇಕಂತ ಏನಾಗವ, ಬಿಟ್ಬಿಟ್ಟು ಬರ್ಲಿ ಹೋಗಿ. ಹ್ಞೂ ಸರಿ ಅತ್ತೆ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.